ನಾಲ್ಕು ಕೋಟಿ ಅನುದಾನದಲ್ಲಿ ಮೂರು ಕಿಲೋಮೀಟರ್ನಷ್ಟು ಕೋಲಾರ ಮುಖ್ಯ ರಸ್ತೆ ಅಭಿವೃದ್ಧಿಗೆ ಚಾಲನೆ. ಜಯಮಂಗಲ ಗೇಟ್ ಬಳಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕಿ ರೂಪಕಲಾ. ಬೇತಮಂಗಲ ಕೋಲಾರ ಮುಖ್ಯ ರಸ್ತೆಯು ಹದಗೆಟ್ಟಿದ್ದು, ಪ್ರತಿನಿತ್ಯ ಪ್ರಯಾಣಿಸುವ ಪ್ರಯಾಣಿಕರು ಈ ರಸ್ತೆಯಲ್ಲಿ ಪ್ರಯಾಸ ಪಡುತ್ತಿದ್ದರು. ಇದನ್ನು ಮನಗಂಡ ಕೆಜಿಎಫ್ ಕ್ಷೇತ್ರದ ಶಾಸಕರು ನಾಲ್ಕು ಕೋಟಿ ಅನುದಾನದಲ್ಲಿ ಜಯಮಂಗಲ ಗೇಟಿನಿಂದ ಚಿಗರಾಪುರ ಗೇಟ್ವರೆಗೆ ಸುಮಾರು ಮೂರು ಕಿಲೋಮೀಟರ್ನಷ್ಟು ರಸ್ತೆ ಅಭಿವೃದ್ಧಿ ಮತ್ತು ಡಾಂಬರೀಕರಣ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದು, ಇಂದು ಜಯಮಂಗಲ ಗೇಟ್ ಬಳಿ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಈ ರಸ್ತೆಯಲ್ಲಿ ಶಾಲಾ ಕಾಲೇಜು ಮಕ್ಕಳು ಸೇರಿದಂತೆ ಪ್ರತಿನಿತ್ಯ ಸಂಚರಿಸುವ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದರು. ಹಲವು ಬಾರಿ ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ರಸ್ತೆ ಅಭಿವೃದ್ಧಿ ಪಡಿಸುವಂತೆ ಮನವಿ ಕೂಡ ಸಲ್ಲಿಸಿದ್ದರು. ಅದರಂತೆ ಈ ಹಿಂದೆ ಗೊಲ್ಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದಾಗ ರಸ್ತೆ ಅಭಿವೃದ್ಧಿ ಮಾಡುವ ಭರವಸೆ ನೀಡಿದ್ದೆ. ಈಗ ಕಾಮಗಾರಿ ಆರಂಭವಾಗಿದ್ದು, ಪ್ರಯಾಣಿಕರ ಅನುಕೂಲಕ್ಕಾಗಿ ರಸ್ತೆಯನ್ನ ಏಳು ಮೀಟರ್ ವರೆಗೂ ಅಗಲೀಕರಣ ಮಾಡಿ ಡಾಂಬರೀಕರಣ ಮಾಡಲಿದ್ದೇವೆ. ಇನ್ನು ಟಿ ಗೊಲ್ಲಹಳ್ಳಿ ಗ್ರಾಮ ಸಮೀಪ ಸುಮಾರು ಮುನ್ನೂರು ಮೀಟರ್ನಷ್ಟು ಸಿಸಿ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿ ಒಂದು ತಿಂಗಳಿನಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸಲಿದ್ದೇವೆ ಎಂದರು. ಇದಕ್ಕೆ ಸ್ಥಳೀಯರು ಕೂಡ ಸಹಕಾರ ನೀಡಬೇಕೆಂದು ಕಿವಿ ಮಾತು ನುಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಆಮು ಲಕ್ಷ್ಮೀನಾರಾಯಣ್, ಇನಾಯತುಲ್ಲಾ ಶರೀಫ್, ಟಿಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯ್ಯಪ್ಪಲ್ಲಿ ಮಂಜುನಾಥ್, ಮಾಜಿ ಉಪಾಧ್ಯಕ್ಷ ಶ್ರೀರಾಮಪ್ಪ, ಇಂಜಿನಿಯರ್ ರಾಜಶೇಖರ್, ಗುತ್ತಿಗೆದಾರ ವಿನಯ್, ಮುಖಂಡರಾದ ರಾಮಚಂದ್ರಪ್ಪ, ನಲ್ಲೂರು ಶಂಕರ್, ಪಾಪಣ್ಣ, ಸುರೇಂದ್ರಗೌಡ, ಬ್ಯಾಟೇಗೌಡ, ತಂಬಾರ್ಲಹಳ್ಳಿ ಮುನೇಗೌಡ, ಶ್ರೀನಿವಾಸ್, ಶ್ರೀದೇವಿ ಸಂಪತ್, ಪವಿತ್ರ ಗೋಪಾಲ್, ತಿಮ್ಮಸಂದ್ರ ಮುನೇಗೌಡ, ಬೌಂಡ್ರಿ ಬಾಬು, ಬಾರ್ಲಿ ಚಂದ್ರು, ಸಿದ್ದು, ಒಬಿಸಿ ಮುನುಸ್ವಾಮಿ ಸೇರಿದಂತೆ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಇದ್ದರು.
ದೇವ ಸರ್ವಮಂಗಲ ಮಂಗಲೇ ಶಿವೆ ಸರ್ವಾರ್ಥ ಸಾಧಿ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣ ನಮಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ವಾಹನ ರೂಪಸ್ಯ ಆನಂದ ಕರ್ಪೂರ ನೀರಾಜನ ಸರ್ವೇ ಜನಾಃ ಸುಖಿನೋ ಭವಂತು. ಆಪದ್ಬಾಂಧವ ಗೋವಿಂದ, ಅನಾಥರಕ್ಷಕ ಗೋವಿಂದ, ಶ್ರೀ ವಿಜಯರಂಗಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ. ಓಂ ಶ್ರೀ ಶೇರಾವಾತಂ ದೇವಕ್ಷಾದಿಗುಣಮಿತುಲ್ಲ ಪ್ರಣಂ ಧೀರ್ಮಯ ಮಾತಂ ಲಕ್ಷ್ಮೀನಾಥಮಾರಂಭಾನಾದ್ಯಾನಾದೇವ ಅಸ್ಮದಾಚಾರ್ಯ ವಂದೇ ಗುರುಪರಾಂಪರಾಂ
ಕಿಲೋಮೀಟರ್ ಇಲ್ಲಿಂದ ಜಯಮಂಗಲ ಕ್ರಾಸಿಂದ total two point eight one kilometer cover ಆಗುತ್ತೆ. ಅದರಲ್ಲಿ ಟೂ ಹಂಡ್ರೆಡ್ ಮೀಟರ್ಸ್ ಕಾಂಕ್ರೀಟ್ ಇರುತ್ತೆ, ಎಂ ಫಾರ್ಟಿ ಕಾಂಕ್ರೀಟು. ಇಲ್ಲಿ ಟೀಗೊಲ್ಲಿ ಹತ್ರ ಟೂ ಹಂಡ್ರೆಡ್ ಮೀಟರ್ಸ್ ಕಾಂಕ್ರೀಟ್ ಆಗುತ್ತೆ. ರೋಡ್ ಇವಾಗಿರೋದು existing intermediate road five point five meters ಇದೆ, ಇದನ್ನು ಸೆವೆನ್ ಮೀಟರ್ ಅಗಲ ಮಾಡ್ತಾ ಇದ್ದೀವಿ. ಅಂದ್ರೆ ದಿಬ್ಬದ ರಸ್ತೆ ಏರಿಯಾ ಮೇಲೆ ಅದೇ ತರ ಇರುತ್ತೆ. ಈ ತರ Seven meters two lane two lane road ಇಂಟರ್ಮೀಡಿಯೇಟ್ ಇವಾಗ ಟೂ ಲೇನ್ ಮಾಡ್ತಾ ಇದ್ದೀವಿ.
Seven ಪೂರ್ಣ ಅಗಲ ಮಾಡ್ತೀವಿ. ಹ್ಮ್.
ಫೋರ್ ಕ್ರೋರ್ಸ್, ನಾಲ್ಕು ಕೋಟಿ ಹಣ.
ಒತ್ತಾಯ ಮಾಡ್ತಾ ಇದ್ರು. ಮೊದಲು ಸಿಂಗಲ್ ರೋಡ್ ಇತ್ತು. ಇದನ್ನ ಈ ರೋಡ್ ಬರೀ ಐ- ಐದ್ ಮೀಟರ್ಸ್ ಅಷ್ಟೇ ಇತ್ತು ಇದು. ಇದನ್ನ ಇನ್ ಸ್ವಲ್ಪ ವೈಡನ್ ಮಾಡ್ಬೇಕು ಅಂದಾಗ ಸೆವೆನ್ ಮೀಟರ್ಸ್ ರೋಡ್ ಇದು ಆಗುತ್ತೆ. ಡಬಲ್ ರೋಡ್ ತರ ರೋಡ್ ಆಗುತ್ತೆ ಇದು. ಟೂ ಪಾಯಿಂಟ್ ಏಟ್ ಕಿಲೋಮೀಟರ್ಸ್, ಹತ್ತತ್ರ ತ್ರೀ ಕಿಲೋಮೀಟರ್ಸ್, ನಾಲ್ಕು ಕೋಟಿ ಕಾಸ್ಟ್ ಅಲ್ಲಿ ಇದು. ನಾಲ್ಕು ಕೋಟಿ ಅನುದಾನದಲ್ಲಿ ಈ ಕೆಲಸ ಆಗ್ತಾ ಇರುವಂತದ್ದು. ಅವರು ಒಂದ್ ತಿಂಗಳ ಒಳಗಡೆ ಈ ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ. ಒಂದೇ ಒಂದ್ ತಿಂಗಳಲ್ಲಿ. ನಿನ್ನೆ ಅಷ್ಟೇನೆ ಟೆಂಡರ್ ಫ್ಲೋಟ್ ಆಗಿ ಆ ಡೇಟ್ ಮುಗ್ದಿರೋದು ನಿನ್ನೆ ಮೊನ್ನೆ ಅಷ್ಟೇ ಆಗಿದೆ ಅವರಿಗೆ. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಕೆಲಸ ಶುರು ಮಾಡಿದ್ದಾರೆ. ಇದು ಐಸಂದ್ರ ಜಯಮಂಗ್ಲ ಇಂದ ಆ, ನಮ್ಗೆ ಮೊರಾರ್ಜಿ ದೇಸಾಯಿ ಇದ್ರವರ್ಗುನು, ಬ್ರಿಡ್ಜ್ ವರ್ಗುನು ಕೂಡ, ಚಿಗ್ರಾಪುರ ಕ್ರಾಸ್ ವರ್ಗು ಕೂಡ ಇದು ರೋಡ್ ಮಾಡ್ತಾರೆ. ಸೆವೆನ್ ಮೀಟರ್ಸ್ ಬರೀ ಆ, ಒಂದ್ ವೆಹಿಕಲ್ ಓಡಾಡುವಷ್ಟು ಮಾತ್ರ ಈ ರಸ್ತೆ ಇತ್ತು. ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಸೆವೆನ್ ಮೀಟರ್ಸ್ ಮಾಡೋದ್ರಿಂದ ಇದು ಕೂಡ ಡಬಲ್ ರೋಡ್ ತರ ಕಾಣುತ್ತೆ. ಅದಕ್ಕೋಸ್ಕರ ಎಷ್ಟ್ ಕಿಲೋಮೀಟರ್ ಮಾಡ್ತೀವಲ್ಲ, ರೋಡ್ ಎಷ್ಟ್ ಅಗಲ, ಎಷ್ಟು ಸೇಫ್ಟಿ ಮೆಜರ್ಸ್ ಫಾಲೋ ಮಾಡ್ಬಿಟ್ಟು ಮಾಡ್ತೀವಿ ಅಂತ ಅಂದ್ಬಿಟ್ಟು ಅದು ಮುಖ್ಯ ಆಗುತ್ತೆ. ಇದು ತುಂಬಾ ಕೋಲಾರ್ಗ್ ಹೋಗ್ಲಿಕ್ಕೆ, ಆ ಕಡೆ ಗ್ರಾಮೀಣ ಭಾಗದಲ್ಲಿ ಬೇತ್ಮಂಗ್ಲ ಇಂದ ಹಿಡಿದು ಕೋಲಾರ್ಗ್ ಹೋಗೋದಕ್ಕೆ ಇದು ಒಂದೇ ರಸ್ತೆ ಇರೋದು ಬಿಕೋಟ ಮಾರ್ಗವಾಗಿ. ಅದಕ್ಕೆ ಈ ರಸ್ತೆನ ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕು ಅಂತ ಬಹಳ ದಿನಗಳಿಂದ ಒತ್ತಾಯ ಇತ್ತು. ಅದನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ರು. ಅದಕ್ಕೆ ಸರಿಯಾಗಿ ಅನುದಾನ ತಂದಾಗ ಮಾತ್ರ ಕೆಲಸ ಮಾಡಕ್ಕಾಗತ್ತೆ ಅಂತ ಯೋಚನೆ ಮಾಡಿದಾಗ ಇದಕ್ಕೆ ನಾಲ್ಕು ಕೋಟಿ ಅನುದಾನನ ಸ್ಯಾಂಕ್ಷನ್ ಮಾಡಿಸಿರೋದು. ಟೆಂಡರ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಎರಡು ದಿನದಲ್ಲಿ, ಟೆಂಡರ್ ಪ್ರೋಸೆಸ್ ಮುಗ್ದಿದ್ ಎರಡೇ ದಿನದಲ್ಲಿ ಬಂದಿದ್ದಾರೆ ಕೆಲಸ ಮಾಡ್ಲಿಕ್ಕೆ. ಒಂದ್ ತಿಂಗಳಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಖಂಡಿತ ಮುಗಿಸ್ಕೊಡ್ತೀನಿ.
ಒಂದ್ ತಿಂಗಳೊಳಗಡೆ.
ಇನ್ ಒನ್ ಮಂತ್ ಒಳಗಡೆ ಮುಗಿಸ್ಕೊಡ್ತೀನಿ.
ಸೊ ಮಿಕ್ಕಿದವರು
ನಮ್ ಅವ್ರ ವೆಹಿಕಲ್ಸ್ ನೋಡಿದ್ರೆ ಇಲ್ಲಿ ಖಂಡಿತ ಆಗುತ್ತೆ ಅಂತ ನಾವೆಲ್ಲರೂ ಮಾತಾಡ್ಕೊಂಡಿದ್ದೀವಿ ಇಲ್ಲಿ.
ಇಲ್ಲ ಸರ್, ಇವತ್ತು ಇನ್ನೂ ಒಂದಷ್ಟು ಮಿಷಿನರೀಸ್.
ಇಲ್ಲ, ಇಲ್ಲ, ಇಲ್ಲ. ಅವಾಗಿಂದ ನಾವು ಬೆಳೆ ಎರಡು ಅವರಿಂದ ಕಾಲ್ಕೊಂಡಿದ್ವಲ್ಲ ನಾವು, ನಿಮ್ಮ ಫೋರ್ಸ್ ನೋಡಿದ್ರೆ ನಾವೇ ಜನರಾಗಿ ಅನ್ಕೊಂಡ್ಬಿಟ್ವಿ, ಏನಂದ್ರೆ ಒಂದ್ ತಿಂಗಳಲ್ಲಿ ಮಾಡ್ಬಿಡ್ತಾರೆ ಅಂತ.
ಖಂಡಿತವಾಗ್ಲೂ ಮತ್ತೆ ಅದು ಮೇಡಮ್ ಅವರು ಮಾತು ಕೊಟ್ಟಿದ್ದಾರೆ.
ಖಂಡಿತ ಖಂಡಿತ ಸಹಾಯ ಏನ್ ಬೇಕಾದ್ರೂ ಸಹಾಯ.
ಈ ಭಾಗದಲ್ಲಿ ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಈ ಕೆಲಸ ಆಗೋವಾಗ ಸ್ವಲ್ಪ ಸಹಕಾರ ಮಾಡಿ, ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಏನೇನು ಆ, ರ- ರಸ್ತೆ ಮಾಡುವಾಗ ಅವ್ರಿಗೆ ಏನೇನ್ ಸಹಕಾರ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವಾಗ ಒಂದ್ ಹದಿನೈದ್ ಇಪ್ಪತ್ ದಿನ ಅಷ್ಟು ನೀಟಾಗಿ ಈಗ ಮೊದ್ಲು ಹೋಗ್ಲಿಕ್ಕೆ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಇನ್ನೊಂದ್ ಕಡೆ ಫ್ರೀ ಮಾಡ್ತಾರೆ, ಇನ್ನೊಂದ್ ಕಡೆ ಕೆಲಸ ಮಾಡ್ಕೊಂಡು ಆತರ ಮಾಡ್ಕೊಡ್ತಾರೆ. ಸೊ ಇದು ಬಹಳ ವರ್ಷಗಳಿಂದ ಇದಕ್ಕೆ ಸರಿಯಾಗಿರುವಂತ ಕನೆಕ್ಟಿವಿಟಿ ಇರ್ಲಿಲ್ಲ. ಯಾರೇ ಆಗ್ಲಿ ಡೈರಿ ಕೆಲಸ ಮಾಡಕ್ ಹೋಗ್ಲಿ, ಆ ಬಿಸ್ಟನ್ ಕಂಪನಿ ಕೆಲಸ ಮಾಡಕ್ ಹೋಗ್ಲಿ, ತುಂಬಾ ಬಸ್ಸಸ್ ಓಡಾಡುವಾಗ ಸಮಸ್ಯೆ ಆಗ್ತಾ ಇತ್ತು. ಕಾಲೇಜ್ ಮಕ್ಕಳಿಗೂ ಇದು ತುಂಬಾ ಅವಶ್ಯಕತೆ ಇದ್ದಿದ್ರಿಂದ ಇದ್ರದ್ದು ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ರು. ನಮಗೂ ಸರಿಯಾದ ರೀತಿ ಅನುದಾನ ತರೋದಕ್ಕೆ ಕಷ್ಟ ಆಗ್ತಾ ಇತ್ತು. ಹೇಗೋ ಮಾಡಿ ನಾವು ಅನುದಾನ ತರುವಂತ ಪ್ರಯತ್ನ ಮಾಡಿದ್ವಿ. ಇದೇ ದುಡ್ಡಲ್ಲಿ ಇನ್ನೂ ಎರಡ್ ಕಿಲೋಮೀಟರ್ ಜಾಸ್ತಿ ಮಾಡ್ಬೋದಾಗಿತ್ತು. ಆದ್ರೆ ರೋಡ್ ಇಷ್ಟ ಅಗಲ ಮಾಡಕ್ ಆಗ್ತಿರ್ಲಿಲ್ಲ, ಏಳ್ ಮೀಟರ್ ರೋಡ್ ಮಾಡಕ್ ಆಗ್ತಿರ್ಲಿಲ್ಲ. ಎಲ್ಲಾ ಕಡೆ ರೋಡ್ ಚೆನ್ನಾಗ್ ಕಾಣುತ್ತೆ, ವಿಕೋಟಾಗ್ ಹೋಗೋ ಜಾಗದಲ್ಲಿ ಇಲ್ಲಿ ಚೆನ್ನಾಗ್ ಕಾಣಲ್ಲ ಅನ್ನೋದು ಒಂದು ಇವ್ರದ್ದು ಬೇಡಿಕೆ ಇತ್ತು. ಬಡಬಾಕ್ನಹಳ್ಳಿಯಲ್ಲಿರೋ ತರ ರೋಡ್ ಇನ್ನೆಲ್ಲೂ ಮಾಡಕ್ ಆಗ್ಲಿಲ್ಲ ಅಂತ ಪದೇ ಪದೇ ಯಾರ್ ನೋಡಿದ್ರು ಅವ್ರ ಮನೆಯಿಂದ ಅಂತೂ ನನ್ಗೆ ಅಂದಿರ್ ಅಂದಿದ್ದಾರೆ ಬಹಳ ಸತಿ.
ಅವಾಗ ನಾನು ಯೋಚನೆ ಮಾಡಿದೆ, ಈ ರಸ್ತೆನೂ ಕೂಡ ಅಷ್ಟೇ ಅಗಲವಾಗಿ ಏಳ್ ಮೀಟರ್ಸ್ ಅಗಲವಾಗಿ ಅನುಕೂಲ ಆಗೋಂಗೆ ಮುಂದೆ ಇಪ್ಪತ್ತು ವರ್ಷನೂ ಕೂಡ ಇವ್ರಿಗೆ ಸಮಸ್ಯೆ ಬರಬಾರ್ದು ಅನ್ನೋ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದೀವಿ. ಕೆಲ್ಸನ ಕ್ವಾಲಿಟಿಯಾಗಿ ಮಾಡ್ಕೊಡಿ ಅನ್ನೋದು ಒಂದ್ ಬಿಟ್ರೆ ನಾವು ಅವ್ರಿಗೆ ಒತ್ತಾಯ ಇನ್ನೇನೂ ಇಲ್ಲ.
ಇದು ಒಂದು ಮೇಡಮ್.
ಒಂದ್ ಅವಕಾಶ ಕೊಡಿ ಅಂತ ಬಂದಿದ್ದಾರೆ. ನೋಡ್ಲಿಕ್ಕೆ ಸ್ವಲ್ಪ ಕೆಲಸ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡಿರೋ ಅನುಭವ ಇದೆ. ಇನ್ನು ಯುವಕರಿದ್ದಾರೆ, ಒಳ್ಳೆ ಕೆಲಸ ಮಾಡಿ ಹೆಸರು ಇಟ್ಕೊಂಡ್ರೆ ಮುಂದೆ ಒಳ್ಳೆ ಅವ್ರಿಗೂ ಅವಕಾಶಗಳು ಸಿಗುತ್ತೆ ಅಂತ ಹೇಳ್ತೀನಿ. ಹೇಳಿ ಎಷ್ಟು.
ಟ್ರಾಫಿಕ್ ಒಂಚೂರು ಬ್ಲಾಕೇಜ್ ಅಂತ within fifteen twenty days ಮುಗಿಸ್ಬೋದು.
concrete Concrete ಇದೆ ಮೇಡಮ್, ಟಿ ಗೊಲ್ಲಹಳ್ಳಿಯಲ್ಲಿ ಕಾಂಕ್ರೀಟ್ ಇದೆ.
ಹಾ ಆಮೇಲೆ ಗೊಲ್ಲಹಳ್ಳಿಯಲ್ಲೂ ಜನ ಯಾವಾಗ್ಲೂ ನಿಲ್ಸಿ ಕೇಳ್ತಾ ಇದ್ರು, ಯಾವಾಗ ರಸ್ತೆ ಮಾಡ್ತೀರಾ, ಇಷ್ಟು ಹಳ್ಳಗಳು ಬಿದ್ದಿದೆ ಹಳ್ಳಗಳು ಬಿದ್ದಿದೆ ಅಂತ.
ಇದು ಮಾಡಬೇಕಾದ್ರೆ.
ಆ ಸ್ಟ್ರೆಚ್ ಯಾವಾಗ್ಲೂ ನೀರ್ ನಿಂತು ಮಳೆಗಾಲದಲ್ಲಿ ಎಷ್ಟ್ ಸತಿ ರಸ್ತೆ ಹಾಕಿದ್ರು ಅದ ಕಿತ್ತೋಗ್ತಾ ಇತ್ತು. ಮಾತ್ ಕೊಟ್ಟಿದ್ದೆ ನಾನು ಅಲ್ಲಿ ಅಶ್ವಥ್ ಕಟ್ಟೆ ಮೇಲೆ ನಿಂತ್ಕೊಂಡು ನಾನು ರಸ್ತೆ ಮಾಡ್ತೀನಿ ಅಂದ್ಬಿಟ್ಟು ಮಾತ್ ಕೊಟ್ಟಿದ್ದೆ. ಆ ಇನ್ನೂರು ಮೀಟರ್ ಸ್ಟ್ರೆಚ್ ಮಾತ್ರ ಕಾಂಕ್ರೀಟ್ ರಸ್ತೆ ಮಾಡ್ತೀವಿ. ಸೊ ಎಲ್ಲಾ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯವಾಗಿರುವಂತ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಮುಖಂಡರು ನಿಂತ್ಕೊಂಡು ಇವತ್ತಿಂದಲೂ ಅವ್ರಿಗೇನು ಸಮಸ್ಯೆ ಬರ್ದೇ ಇರೋಕೆ ಕೆಲಸ ತಗೊಳ್ಬೇಕು. ಮತ್ತೆ ಪೊಲೀಸರು ಟ್ರಾಫಿಕ್ ನ ಕೆಲವೊಂದ್ ಸಂದರ್ಭದಲ್ಲಿ ಒಂದ್ ಸೈಡ್ ಒಂದ್ ಸೈಡ್ ಅಲ್ಲಿ ಡೈವರ್ಟ್ ಮಾಡಿ ಕೊಡ್ಬೇಕು ಅಂತ ಹೇಳ್ತೀನಿ.
ಡೈರೆಕ್ಷನ್.